ಕುಶಾಲನಗರ ತಾಲೂಕಿನ ಬಸವನಹಳ್ಳಿ ಗ್ರಾಮದಲ್ಲಿ ಜಿಲ್ಲಾಧಿಕಾರಿ ಆದೇಶದಂತೆ ನಿರಾಶ್ರಿತರಿಗೆ ನಿವೇಶನ ಹಂಚಿಕೆ ಮಾಡಬೇಕಿದ್ದು, ಈ ವಿಚಾರದಲ್ಲಿ ಅನ್ಯಾಯವಾಗಿದೆ ಎಂದಿರುವ ಸೋಲಿಗ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷ ಬಿಎ ಮಹೇಶ್, ಸ್ಥಳೀಯರು ಹಾಗೂ ಕಡುಬಡವರನ್ನು ಕಡೆಗಣಿಸಿ ಆರ್ಥಿಕವಾಗಿ ಸಬಲರಾಗಿರುವವರಿಗೆ ನಿವೇಶನ ನೀಡಲಾಗಿದೆ ಎಂದು ಆರೋಪಿಸಿದ್ದಾರೆ. ಈ ಕುರಿತು ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಗುಡ್ಡೆಹೊಸೂರು ಗ್ರಾಮ ಪಂಚಾಯಿತಿಯ ಬಸವನಹಳ್ಳಿ ಗ್ರಾಮದ ರಾಜ್ಯ ಹೆದ್ದಾರಿಯ ಪಕ್ಕದಲ್ಲಿರುವ ಸರ್ವೆ ನಂಬರ್ 1/1ರಲ್ಲಿ ನವಗ್ರಾಮ ನಿರ್ಮಾಣ ಮಾಡಿ ವಸತಿ ರಹಿತರಿಗೆ ನಿವೇಶನ ಹಂಚಿಕೆ ಮಾಡಲು 13/1/2013ರಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳು ಆದೇಶಿಸಿದ್ದರು. ಗಿರಿಜನರು, ಆರ್ಥಿಕವಾಗಿ ದುರ್ಬಲರಾಗಿರುವವರು, ನಿರ್ಗತಿಕರು, ನಿರಾಶ್ರಿತರಿಗೆ ನಿವೇಶನ ನೀಡುವುದಾಗಿ ಆಶ್ವಾಸನೆ ನೀಡಿದ್ದರು. ಆದರೆ ಅಂದಿನ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯವರು ತಮಗೆ ಬೇಕಾದವರಿಗೆ ಸೈಟ್ ವಿತರಿಸಿದ್ದಾರೆ. ಅಲ್ಲಿ ಡ್ಯೂಪ್ಲೆಕ್ಸ್ ಮನೆಗಳು ನಿರ್ಮಾಣಗೊಂಡಿವೆ. ಅರ್ಜಿ ಸಲ್ಲಿಸಿದ್ದ ಅರ್ಹ ಫಲಾನುಭವಿಗಳಿಗೆ ಅನ್ಯಾಯವಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. 2023ರಲ್ಲಿ ಈಗಿನ ಆಡಳಿತ ಮಂಡಳಿ ಅಧಿಕಾರಿಗಳು ಜಾಗದ ಸುತ್ತಳತೆ ಮಾಡಲು ಆಗಮಿಸಿದಾಗ ಅರ್ಜಿದಾರರು ಅವರನ್ನು ಪ್ರಶ್ನಿಸಿದ್ದಾರೆ. ಅದಕ್ಕೆ ಪಟ್ಟಿಯಲ್ಲಿ ನಿಮ್ಮ ಹೆಸರಿಲ್ಲ, ಜಿಲ್ಲಾಧಿಕಾರಿಗಳನ್ನೇ ಕೇಳ್ಕೊಳ್ಳಿ ಎಂಬ ಉತ್ತರ ಬಂದಿದೆ ಎಂದಿರುವ ಬಿಎ ಮಹೇಶ್, ಶಾಸಕರು ಅಧಿಕಾರಿಗಳು ಖುದ್ದು ಸ್ಥಳಕ್ಕಾಗಮಿಸಿ ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿದರು.
13/1/2013ರಂದು ಜಿಲ್ಲಾಧಿಕಾರಿಗಳ ಆದೇಶ ಮಾಡಿರ್ತಾರೆ. ಇದನ್ನು ನವಗ್ರಾಮ ನಿರ್ಮಾಣ ಮಾಡಿ ವಸತಿ ರಹಿತರಿಗೆ ವಸತಿ ನಿರ್ಮಾಣ ಮಾಡಿ ವಿತರಣೆ ಮಾಡಬೇಕಂತೇಳಿ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿರ್ತಾರೆ. ಆದೇಶ ಪ್ರತಿಯನ್ನು CO ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಡಿಕೇರಿ ಇವರ ಹೆಸರಿಗೆ ಕಾಯ್ದಿರಿಸಿರ್ತಾರೆ. ಹಾಗೆ ಅವರು ನಮ್ಮ ಸೋಮವಾರಪೇಟೆ ತಾಲೂಕು EO ಹೆಸರಿಗೆ ಕಾಯ್ದಿರಿಸ್ತಾರೆ. ಅವರು ನಮ್ಮ ಗುಡ್ಡೆಹೊಸೂರು ಕುಶಾಲನಗರ ತಾಲೂಕು ಗುಡ್ಡೆಹೊಸೂರು ಗ್ರಾಮ ಪಂಚಾಯಿತಿ ಅಧಿಕಾರಿಯವರಿಗೆ ಕಾಯ್ದಿರಿಸಿರ್ತಾರೆ. ಅಲ್ಲಿ ಗುಡ್ಡೆಹೊಸೂರು ಗ್ರಾಮ ಪಂಚಾಯತಿಗೆ ಅವರ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಹೆಸರಿಗೆ ಕಾಯ್ದಿರಿಸಿದ ಜಾಗವನ್ನು ಸ್ಥಳೀಯ ನಿವಾಸಿಗಳಾದ ನಮ್ಮ ಗಿರಿಜನ ಸುತ್ತಮುತ್ತ ಇರುವಂಥ ನಮ್ಮ ಗಿರಿಜನರು, ಅಲ್ಲಿ SC ST ಮತ್ತು ಇತರರು ತುಂಬ ಕಡುಬಡವರಿದ್ದಾರೆ. ಒಂದು 50-100 ಕುಟುಂಬ ತುಂಬ ಕಡುಬಡವರಿದ್ದಾರೆ. ಇವರನ್ನು ಆಯ್ಕೆ ಮಾಡಿ ಇವರಿಗೆ ಸೈಟ್ ವಿತರಣೆ ಮಾಡಿ ಅಲ್ಲಿ ನಿವೇಶನ ಮಾಡಿ ನಿವೇಶನ ಹಂಚಬೇಕು ಅಂತೇಳಿ ಆದೇಶ ಮಾಡಿರ್ತಾರೆ. ಈ ಆದೇಶದ ಪ್ರಕಾರ ಅಲ್ಲಿ ಆ ಸೈಟ್ ಹಂಚಿಕೆ ಆಗಿರೋದಿಲ್ಲ ಮತ್ತು ನಿವೇಶನ ಕೂಡ ನಿರ್ಮಾಣ ಆಗಿರೋದಿಲ್ಲ. ಇವಾಗ ಏನು ಹಳೆಯ ಆಡಳಿತ ಮಂಡಳಿಯವರು ಏನಿದ್ದಾರೆ, 2013ರಲ್ಲಿ ಇರುವಂಥ ಆಡಳಿತ ಮಂಡಳಿ ಈ ಸೈಟ್ ಕೊಡಿ ಅನ್ನುವಂಥದ್ದನ್ನ ಇವರು ಇಷ್ಟ ಬಂದವರಿಗೆ, ಯಾರ್ಯಾರು ದುರ್ಬಲ ವರ್ಗದವರು ಇದ್ದಾರೋ ಇವರಿಗೆಲ್ಲರೂ ಕೂಡ ಇವ್ರು ಇಚ್ಛೆ ಬಂದವರಿಗೆ ಆ ಸೈಟನ್ನು ಹಂಚಿಕೆ ಮಾಡಿರ್ತಾರೆ.
ಹಂಚಿಕೆ ಮಾಡಿ ಇವತ್ತು ನಮ್ಮ ಫಲಾನುಭವಿಗಳು ಏನು ಅದೇ ದಿನಾಂಕದಂದು ಅದರಿಂದ ಮುಂಚಿತವಾಗಿ ಒಂದು ನೂರಾರು ಜನ ಹೋಗಿ ಅರ್ಜಿ ಕೊಟ್ಟಿರ್ತಾರೆ. ನಮ್ಮ ಗ್ರಾಮದವರು, ನಮ್ಮ SC ST ಮತ್ತು ಇತರೆ ವರ್ಗದವರು ಹೋಗಿ ತುಂಬ ಕಡುಬಡವರು ಇವತ್ತು ಕೂಡ ಅಲ್ಲಿ ಸೆಡ್ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅವರು ಅರ್ಜಿ ಹಾಕಿರ್ತಾರೆ. ಅರ್ಜಿ ಸಲ್ಲಿಸಿದ ವಿಚಾರವಾಗಿ ಅಧಿಕಾರಿಗಳು ಹೋಗಿ ಅರ್ಜಿ ಕೊಟ್ಟಿದ್ದೀವಲ್ಲ, ನಮಗೆ ಯಾಕೆ ನೀವು ಸೈಟು ಅಲಾಟ್ಮೆಂಟ್ ಮಾಡಲಿಲ್ಲ, ನಾವು ಈ ಗ್ರಾಮದ ನಿವಾಸಿಗಳಲ್ಲ ಅಂತ ಕೇಳುವಾಗ ಅವರಿಗೆ ಉಡಾಫ್ ಉತ್ತರ ಕೊಡ್ತಾರೆ. ನೀವು ಅರ್ಜಿ ಕೊಟ್ಟು ಮಾತ್ರಕ್ಕೆ ನೀವು ಈ ಸೈಟನ್ನು ಪಡ್ಕೊಳ್ಳಿಕ್ಕೆ ಅರ್ಹರಲ್ಲ, ನಿಮಗೆ ಬೇರೆ ಕಡೆ ಸೈಟು ಕೊಡ್ತಾರೆ, ನೀವು ಅಲ್ಲಿ ಹೋಗಿ ಕೇಳ್ಕೊಳ್ಳಿ ಅಂತೇಳಿ ಹಳೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮತ್ತು
ಬಸವನಹಳ್ಳಿ ಗ್ರಾಮಸ್ಥೆ ತಾಹಿರಾ ಮಾತನಾಡಿ, ನಿವೇಶನ ಹಂಚಿಕೆ ಮಾಡುವಾಗ ಅಲ್ಲಿನ ಸ್ಥಳೀಯ ನಿರಾಶ್ರಿತರಿಗೆ ಮೊದಲ ಆದ್ಯತೆ ನೀಡಬೇಕಿತ್ತು. ಆದರೆ ಸ್ಥಳೀಯ ಏಳೆಂಟು ಕುಟುಂಬ ಹೊರತುಪಡಿಸಿ ಉಳಿದೆಲ್ಲ ಸೈಟ್ಗಳನ್ನು ಹೊರಗಿನವರಿಗೆ, ಆರ್ಥಿಕವಾಗಿ ಸಬಲರಾಗಿರುವವರಿಗೆ ಹಂಚಿಕೆ ಮಾಡಲಾಗಿದೆ. ವಸತಿ ರಹಿತರ ಪಟ್ಟಿಯಲ್ಲಿ ನಮ್ಮ ಹೆಸರಿದ್ದರೂ ನಿವೇಶನ ಸಿಕ್ಕಿಲ್ಲವೆಂದು ಅಳಲು ತೋಡಿಕೊಂಡರು.
ಅವರು ಆ್ಯಕ್ಚುಲಿ ಎರಡು ಕಾಲು ಕಳ್ಕೊಂಡು ಪೋಲಿಯೋ ವ್ಯಕ್ತಿ. ಅಲ್ಲಿ ಒಬ್ರದ್ದು ಜಾಗನ ನೆಲಬಾಡಿಗೆ ತಗೊಂಡು ಅಲ್ಲಿ ವಾಸ ಮಾಡಿ ಈಗ ಅವರು ಎಕ್ಸ್ಪೈರ್ಡ್ ಆಗಿದ್ದಾರೆ. ಆ ಟೈಮಲ್ಲೇ ಕಾಲಿಲ್ಲ ಅಂತ ಅಂಗವಿಕಲ ಅನ್ನೋರಿಗೇನೆ ಅರ್ಜಿ ಕೊಟ್ಟು ಕೊಟ್ಟು ಅವ್ರಿಗಂತೂ ತೀರೋಗಿ ಆಯಿತು. ಅದ್ರ ಮೇಲೆ ನಾವು ಸಹ ಸುಮಾರು ಟೈಮ್ ನಾನು ಹೋಗ್ಬಿಟ್ಟು ಅರ್ಜಿ ಕೊಟ್ಟು ಬಂದಿದ್ದೀನಿ. ಆದರೆ ಅವ್ರು ಏನು ಹೇಳ್ತಿರೋದಂದ್ರೆ, ಹಳೆ ಅವ್ರು ಹೇಳಿದ್ರು, ಇಲ್ಲ ನಿಮಗೆ ಕೊಡ್ತೀವಿ, ನೀವು ಅಪ್ಲಿಕೇಶನ್ ಕೊಡಿ, ನೀವು ಹೋಗಿ ಶೆಡ್ ಹಾಕ್ಬೇಡಿ ಅಂತಲೇ ಹೇಳಿದ್ದು. ಹಾಗಾಗಿ ನಾವೇನು ಮಾಡಿದ್ವಿ ಅಂದರೆ, ಪಂಚಾಯತಿಯವರು ಯಾರಿದ್ದಾರೆ ಅಲ್ಲಿ ವಾಸ ಮಾಡೋರು ಅವ್ರನ್ನ ನೋಡ್ಬಿಟ್ಟು ಕೊಡ್ತಾರೆ ಅಂತ ನಾವು ಇಷ್ಟು ವರ್ಷ ಇದ್ವಿ ಸರ್. ಈಗ ಹಳೆಯವರು ಏನು ಮಾಡಿದ್ರು ಅಂತೇಳಿ ಅವ್ರಿಗೆ ಬೇಕಾದವರಿಗೆ ಗ್ರಾಮ ಆಡಳಿತ ಮಂಡಳಿ ಮತ್ತು ಗ್ರಾಮಾಭಿವೃದ್ಧಿ ಯೋಜನೆ ಅವರು PDO ಏನು ಮಾಡಿದ್ರು ಅಂತ ಅವ್ರಿಗೆ ಯಾರಿಗೆ ಬೇಕೋ ಅವ್ರಿಗೆ ಕೊಟ್ಟಿದ್ದಾರೆ. ಅಲ್ಲಿ ಈಗ ಏನಾಗ್ತಿದೆ ಅಂತ ಹೇಳಿದ್ರೆ, ಸ್ವಂತ ಬೋರ್ ಹೊಡೆಸ್ಕೊಂಡು ಎರಡು ಆಫ್ಟರ್ ಮನೆ ಕಟ್ಕೊಂಡು ಅವ್ರ ಜೀವನ ಮಾಡುವಂಥ ವ್ಯಕ್ತಿಗಳಿಗೆ ಕೊಟ್ಟಿದ್ದಾರೆ. ಅಲ್ಲಿ ಏನು ವಾಸ ಮಾಡ್ತಾ ಇದೀವಿ 35 ವರ್ಷದಿಂದ, ನಮ್ಮನ್ನ ಯಾರು ಅವರು ಗಮನಕ್ಕೆ ತಗೊಂಡಿಲ್ಲ. ಅದಕ್ಕೆ ನಾವು ಈಗ ಗ್ರಾಮ ಸಭೆಗೆ ಹೋಗ್ಬಿಟ್ಟು ಕೇಳಿದ್ವಿ. 2019ರಲ್ಲೂ ಕೊಟ್ಟಿದ್ದೀವಿ, ಅದನ್ನು ಸಹ ಅವರು ಅಪ್ಲೋಡ್ ಮಾಡಿ ಕಂಪ್ಯೂಟರ್ ಇಟ್ಟಿದ್ದಾರೆ ಅಷ್ಟೇ. ಅಲ್ಲಿ ಸ್ಥಳೀಯರಿಗೆ ಅವಕಾಶ ಇಲ್ಲ ಅಂತ ಈಗಿನ ಆಡಳಿತ ಮಂಡಳಿಯವರು ಹೇಳ್ತಿದ್ದಾರೆ. ನಾವು ಅಲಾಟ್ ಮಾಡಿರೋದಲ್ಲ, ನಮ್ಮ ಮೇಲಾಧಿಕಾರಿಗಳು ನಮಗೆ ಇಂಥವ್ರಿಗೆ ಕೊಡಬೇಕು ಅಂತ ಹೇಳಿದಕ್ಕೆ ನಾವು ಕೊಟ್ಟಿದ್ದೀವಿ ಅಂತ ಹೇಳ್ತಿದ್ದಾರೆ. ಆದ್ರೆ ನಾವು ಅವ್ರನ್ನ ವಿಚಾರಿಸಿದಾಗ ಅವ್ರು ಹೇಳ್ತಾರೆ, ಇಲ್ಲ ನಿಮ್ಮ ಗಮನಕ್ಕೆ ತಂದು ನೋಟಿಸ್ ಹಾಕ್ಬಿಟ್ಟು ನಿಮ್ಮಲ್ಲಿ ಅಬ್ಜೆಕ್ಷನ್ ಇದೆಯಾ ಅದನ್ನ ಅವ್ರು ತಿಳ್ಕೊಬಿಟ್ಟು ಬಾಕಿಯವರಿಗೆ ಜಾಗ ಕೊಡಬೇಕಿತ್ತು ಅಂತ ಹೇಳ್ತಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಗ್ರಾಮ ಅರಣ್ಯ ಸಮಿತಿ ಅಧ್ಯಕ್ಷರಾಗಿರುವ ದೊಡ್ಡಬೆಟ್ಟಗೇರಿ ಹಾಡಿ ನಿವಾಸಿ ಬಿಆರ್ ಅನಿತಾ, ಸೋಲಿಗ ಸಮಿತಿಯ ಗೌರವಾಧ್ಯಕ್ಷ ಬಿಎಚ್ ಸಿದ್ದಲಿಂಗ, ಗ್ರಾಮಸ್ಥೆ ಪಿ ಲಕ್ಷ್ಮಿ ಹಾಜರಿದ್ದರು.